ಚಿತ್ರಗುಪ್ತರೆ, ಇದೇನು ಇಲ್ಲಿ ಗುಂಡಿ ಆಗಿದೆ?
ಇದು ಗುಂಡಿ ಇದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮಾಡಿದ್ರು ರಸ್ತೆ.
ಟಿಪ್ಪು
ಅವಾಗ ವೆಹಿಕಲ್ಗಳು ಜಾಸ್ತಿ ಇರ್ಲಿಲ್ಲ. ಒಂದು ಎರಡು ಬಸ್ಸು, ಒಂದ್ ಮೂರು ಬೈಕ್ ಇದ್ದು. ಈಗ ಮನೆ ಮನೇಲಿ ಬೈಕ್ ಆಗಿದೆ. ಇದು ಕಂಟ್ರಾಕ್ಟ್ ಮಾಡ್ತಾನೆ ತಪ್ಪು ಅಂತ ನಾವ್ ಹೇಳಲ್ಲ. ಯಾಕಂತ ಹೇಳಿದ್ರೆ ಅವನು ಹತ್ತು ಗಾಡಿಗೆ ಅಂತ ಕ್ವಾಂಟಿಟಿ ರೋಡ್ ಮಾಡಿದ್ದಾನೆ. ಈಗ ಎಲ್ಲರ ಮನೆ ವೆಹಿಕಲ್ಗಳಾಗಿ ಸುಮ್ ಸುಮ್ನೆ ಬರೋದು. ಒಂದ್ ವಿಮಾನ ತನಕ, ಒಂದ್ ಎರಡು ವಿಮಾನ ತಗನಕ್ಕೆ ಬೈಕಲ್ಲಿ ಬರ್ತಾನೆ ಗಳಿಗಳಿಗೂ. ಒಂದ್ ನೈಂಟಿ ಸಿ ಎಂ ಕುಡಿಯೋಕ್ಕೂ ಗಳಿಗೂ ಬೈಕಲ್ಲಿ ಬರ್ತಿರ್ತಾನೆ. ಸುಮ್ನೆ ಕಾರಲ್ಲಿ ಬರ್ತಾನೆ, ಬೈಕಲ್ಲಿ ನಡ್ಕೊಂಡು ಹೋಗಲಿ ಬಸ್ಸಲ್ಲಿ ಹೋಗ್ತಾನೆ, ಕಾರಲ್ಲಿ ಹೋಗ್ತಾನೆ. ಅದನ್ನೆಲ್ಲ ನೀವು ತಿದ್ದುಪಡಿ ಮಾಡ್ಬೇಕು ಅಲ್ಲೇ ಸರ್ಕಾರ ಸರಿಗೆ ಆದಷ್ಟು ಅಂತೇಳಿ.
ಚಿತ್ರಗುಪ್ತರೆ, ಇಂಥ ಗುಂಡಿಗೆಲ್ಲ ಬಿದ್ರೆ ಅವನು ಪ್ರಾಣ ನನ್ನ ಕೈಗೆ ಬಂದು ಬರೋದಲ್ವಾ?
ಹೌದು,
ಆ ಇದನ್ನ ಸ್ವಲ್ಪ ಜಾಗೃತಿ ಮಾಡಿ. ಇತ್ತೀಚಿನ ದಿನದಲ್ಲಿ ಯುವಕರೇ ನನ್ನ ಯಮಲೋಕಕ್ಕೆ ಬರ್ತಿದಾರೆ. ನಮ್ಮ ಮುದುಕರಲ್ಲಿ ಎಲ್ಲೋದ್ರು?
ಮುದುಕರು
ಮುದುಕರ ಕ್ಷೇಮವೇ?
ಮುದುಕರು ಚೆನ್ನಾಗಿ ಗಟ್ಟಿ ಮುಟ್ಟಿ ತೋಟದ ಕೆಲಸ ಮಾಡ್ತಿದ್ದಾರೆ. ಹುಡುಗರು ಯಾಕೆ ಯಾಕೆ ಬೇಗ ಬೇಗ ಸಾಯ್ತಿದಾರೆ ಅಂತ ಹೇಳಿದ್ರೆ, ವಿಮಲ್ ತಿನ್ನೋದು, ಎಣ್ಣೆ ಕುಡಿಯೋದು, ಇಸ್ಪೀಟ್ ಆಡೋದು, ಜೂಜಾಡೋದು, ಆನ್ಲೈನ್ ಗೇಮ್ ಆಡಿ ಎಲ್ಲ ಹೋಗ್ತಿದಾರೆ, ಎಲ್ಲ ಪ್ರಾಣ ಕಳ್ಕೊಳ್ತಿದ್ದಾರೆ.
ಆನ್ಲೈನ್ ಅಂದ್ರೆ ಚಿತ್ರಗುಪ್ತರೆ,
ಆನ್ಲೈನ್ ಗೇಮು ಅದು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ, ಆಡೋನಿಗೂ ಗೊತ್ತಿರಲ್ಲ, ಆಡ್ಸನಿಗೆ ಮಾತ್ರ ಗೊತ್ತಿರ್ತದೆ.
ಆದ್ರೆ ನಮ್ಮ ಲೋಕದಲ್ಲಿ ಅಂತದಿಲ್ಲ ಇಲ್ಲಿ.
ಭೂಲೋಕದ ಇಲ್ಲಿ ಇದ್ರೆ ನೀವು ಒಂದ್ ಎರಡು ದಿವಸ ನೀವು ಕಲಿಬೋದು ಅದನ್ನ.
ಹೌದಾ?
ಹಾ,
ಒಂದು ನನಗೆ ಭಾರಿ ಹೊಟ್ಟೆ ಹಸಿವು, ಏನಾದ್ರೂ ಒಂದು ಎರಡ್ ಪ್ಲೇಟ್ ಪಲಾವ್ ತಗೊಬನ್ನಿ.
ದುಡ್ಡಿನ ಅವಶ್ಯಕತೆ ಇದೆ ಈ ಭೂಲೋಕದಲ್ಲಿ.
ದುಡ್ಡೇ?
ಹಾ,
ದುಡ್ಡು ಏನಕ್ಕೆ? ದುಡ್ಡು ಅಂದ್ರೆ
ಆ ದುಡ್ಡು ಅಂದರೆ ಒಂದು ನೋ ಇದಿರುತ್ತೆ, ಒಂದು ಪೇಪರಿನ ನೋಟ್ ಇರುತ್ತೆ.
ಪೇಪರ್ ಕೊಟ್ಟು ಬಿಡಿ.
ಪೇಪರ್ ಅಲ್ಲ ಯಮರಾಜ, ದುಡ್ಡು ದುಡ್ಡು.
ಓ ಲಕ್ಷ್ಮಿ,
ಹಾ, ಲಕ್ಷ್ಮಿ
ಇದೊಂದು ಬ್ರೆಸ್ಲೆಟ್ ಆಡ್ಬಿಟ್ಟಾದ್ರೂ ತಗೊಬನ್ನಿ ಚಿತ್ರಗುಪ್ತರೆ.
ಆಯ್ತು, ಅದಕ್ಕೆ ತುಂಬಾ ಬೆಲೆ ಇದೆ.
ನನ್ ಮಾತು ಹೇಳಿ, ಯಮರಾಜಿಗ ಅಂತ ಹೇಳಿ.
ಹಾ, ಕೊಡಲ್ಲ.
ಹಾ
ಈಗ ಆಲ್ರೆಡಿ ತುಂಬಾ ಸಾಲ ಮಾಡ್ತೀನಿ. ನಾನು ಮೊನ್ನೆ ಬಂದಿದ್ದಲ್ಲ, ನಿಮ್ಗೆ ಮುಂಚೆ ಬಂದಿದ್ನಲ್ಲ, ತುಂಬಾ ಮುಕ್ತೇಶ್ ಹೋಟ್ಲಾಗೆಲ್ಲ ತುಂಬಾ ಸಾಲ ಮಾಡಿ ಅದೇ ಹಳಿದೆ ಕೊಟ್ಟಿದ್ದು.
ಹಾ ಹೌದು. ಇದು ಯಾವ ದೇಶ
ಇದು ಭರತಖಂಡ, ಭರತಖಂಡ ದೇಶ.
ಅಂದ್ರೆ? ಇಲ್ಲಿ ಆಳ್ವಿಕೆ
ಆಳ್ವಿಕೆ ಗೊತ್ತಿಲ್ಲ, ಅದು
ಆಳ್ವಿಕೆ ಸರಿ ಇಲ್ವೇ?
ಸರಿ ಇದೆ, ನಾವು ಜನ ಸರಿ ಇಲ್ಲ.
ಅದೇ ಆಳ್ವಿಕೆ ಸರಿ ಇಲ್ಲ ಅಂತ ಕಾಣಿಸ್ತಾ ಇದೆ ಅಂತ ನಾನು ಈ ತರ ಗುಂಡಿಯಲ್ಲಾಗಿದೆ.
ಈ ತರ ಆದಾಗ ತುಂಬಾ ಗುಂಡಿಗಳಿದಾವೆ, ಇದಕ್ಕೆ ಜನ ಅಡ್ಜಸ್ಟ್ ಆಗಿದ್ದಾರೆ, ಅದನ್ನ ಯಾರು ಕೇಳ್ತಾ ಇಲ್ಲ. ಅದೇನ್ ತೊಂದ್ರೆ ಇಲ್ಲ, ಹಂಗೆ ಹೋಗ್ಲಿ. ಅದ್ರ ಬಗ್ಗೆ ನೀವು ತಲೆ ಬಿಸಿ ಮಾಡಬೇಡಿ. ಯಾರು ಬರ್ತಾರೋ ಅವ್ರು ಕರ್ಕೊಂಡು ಹೋಗ್ತೀರಿ. ನಿಮ್ಮ ಕೋಣ ಎಲ್ಲಿ?
ಚಿತ್ರಗುಪ್ತರೆ, ನಿಮ್ಮ ಫೋನಿನ ಗಡಿಬಿಡಿ ನಾನು ಅರ್ಜೆಂಟ್ ಆಗಿ ಬಂದೆ. ನಾನು ಚಪ್ಪಲ್ ಬೇರೆ ಬೂಟ್ಸ್ ಹಾಕ ಬಂದಿನಿ, ಎಲ್ಲ ಅರ್ಜೆಂಟ್ ಹೊರಟಿದ್ದೆ ಆಯ್ತಾ. ನಾನು ಕ್ವಾಣ ಎತ್ಲಾಗ ಹೋಯ್ತೇನ ಬೇಲಿನಾಗುದು.
ಕೋಡಲ್ಲ ಅಲ್ಲಾಡ್ತಿದೆ.
ಅದೇ ಈ ಗುಂಡಿಗೆಲ್ಲ ಕಾಲ್ ಬಿದ್ದು ಬರ್ತಾ ನೋಡಿ ಕೋಡೆಲ್ಲ ಅಲ್ಲಾಡ್ತಿದ್ದಾವೆ. ನಾನೀಗ ಹೋಗೋದೆಂತಾರಲ್ಲ ಅಂತ ಆಗಿದೆ ಚಿತ್ರಗುಪ್ತರೆ.
ಯಾಕಂತ ಕೋಣ ಇಲ್ವಾ?
ಇಲ್ಲಿ ಕ್ವಾಣ ಇಲ್ಲ, ಯಾ ಎಲ್ಲ ಹೋಗಿದೇನಾ
ಇಲ್ಲಿ ಯಾವ್ದಾರು ಹಾ.
ನನಗೆ ಎಲ್ಲವೋ ಮಾನವ ನಿಲ್ಸು.
ರಿಯಲ್ ಇಲ್ಲಿ
ಹತ್ರ ಬರಬಾ.
ಚಿತ್ರಗುಪ್ತಾರೆ, ಇವ್ರು ಏನ್ ತಲೆಗೆ ಏನು ಹೆಲ್ಮೆಟ್ ಹಾಕಲ್ವಾ?
ಸುರಕ್ಷತೆಗೆ ಏನು ಹಾಕಿಲ್ಲ. ಈ ರೋಡ್ ಬೇರೆ ಈ ತರ ಇದೆ.
ಇದು ಯಾವ ದೇಶ? ಯಾವ ದೇಶ ಇದು?
ಇದು ಭರತಖಂಡ.
ಏನು ಇಲ್ಲಿ ಆಳ್ವಿಕೆ ಮಾಡೋರು ಯಾರು?
ಆಳ್ವಿಕೆ ಮಾಡ ನನಗೂ ಗೊತ್ತಿಲ್ಲ ಯಮಧರ್ಮ, ನಾನು ಇವತ್ತು ಬಂದಿದ್ದು.
ಏನು ಗೊತ್ತಿಲ್ಲವೇ? <laughs> ಇದು ಗುಂಡಿ ಎಷ್ಟುಂಟು ನೋಡು.
ಒಂದಡಿ ಇದೆ,
ಒಂದಡಿ ಅಂದ್ರೆ ಅದಕ್ಕೆ ಅದಕ್ಕೆ ಬಿದ್ರೆ ಅವ್ರ ಪ್ರಾಣ ನನ್ನ ಕೈಲೇ ಬರುತ್ತಲ್ಲ.
ಒಂದಡಿ ಇದೆ. ಹಾಕು ಪುಲಿಕೆ ಪುಲಿಕೆ ಹಾಕು.
ಹಲೋ ಮಾನವ, ಬಾ ಬಾ ನೀನು ಯಮಲೋಕಕ್ಕೆ ಬಾ.
ಪುಲಿಕೆ ಒಂದೇ
ಬಾ,
ಅವನನ್ನು ಹಾಕಿ ಬಂದಿದ್ದೆ ಅವನು.
ಇವನು ಬಂದಿದ್ದಿ. ಎಲ್ಲೋ ಮಾನವ, ಹೆಲ್ಮೆಟ್ ಹಾಕು, ಇಂಥ ಗುಂಡಿಗೆಲ್ಲ ಬಿದ್ದು ಸಾಯ್ಬೇಡಿ.
ಬಹಳ ಅತಿ ವೇಗ ಇದ್ದಾನೆ, ನಮ್ಮ ಅಡಿ ಅಡಿ ಹಾಕುತ್ತಾನೆ.
ವೇಗ ಸ್ವಲ್ಪ ಕಮ್ಮಿ ಮಾಡ್ಬೇಕು. ಯಾರು ಹೋಗ್ತಾರೆ ಅವರು?
ಗೊತ್ತಿಲ್ಲ ಸ್ವಾಮಿ,
ನಂಬರ್ ಬರ್ಕೊಳ್ಳಿ ಅದ್ರದ್ದು. ಹೆಲ್ಮೆಟ್ ಎಲ್ಲಿ ನಿಂದು?
ಇವನಿಗೆ ಪರಿಚಯ ಇಲ್ಲ. ನಾವು
ಸರಿ ಸರಿ, ನಾವು ಪರಿಚಯ ಇಲ್ವೇ? ಚಿತ್ರಗುಪ್ತರೆ,
ನೀವು ಅಡ್ಡಕ್ಕೆ ಸರಿಯಾಗಿಲ್ಲ.
ಇನ್ನೊಮ್ಮೆ ವಿಚಾರಿಸೋಣ.
ಅವ್ನು ಹೋದಾದ್ಮೇಲೆ ಇನ್ನೆಲ್ಲಿ ವಿಚಾರಿಸೋದು? ಹೋದ್ನಲ್ಲ
ಒಂದು ಒಂದು ಲೀಸ್ಟ್ ಅಲ್ಲಿ ಹೆಸರು ಬರ್ ಹೆಸರು ಬರ್ಕೊಳ್ಳಿ.
ಬರ್ಕೊಂಡಿರ್ತಾನೆ. ಪ್ರಶಾಂತ್ ಅಂತೇಳಿ ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತಿದ್ದಾನೆ.
ಹಾ ಹಾ ಆಯ್ತಾಯ್ತು, ಒಳ್ಳೇದು.
ಇಲ್ಲಿ ಬಂತು ತಾಳಗೇರಿ. ಹಾ, ಅವ್ರು ಯಾರು ಬಹಳ ಕೀ ತಿರುಗ್ತಿದಾರಲ್ಲ ನಿಮ್ಮ ಎದುರಿಗೆ.
ಇವ್ರು ಯಾರು? ಆ ಮೂರು ಚಕ್ರದ ವಾಹನ ಓಡಿಸುವವರು ಏನು ಕಾಕಿ ಹಾಕಲ್ವೇ?
ಆಟೋ ಚಾಲಕರು ಬಾಡಿಗೆ ಇಲ್ಲದೆ ನಿಂತಿದ್ದಾರೆ. ಇಲ್ಲ ಅಂತ ತೊಳೆದಾಕ್ಯಾರಂತೆ ಒಂದೇ ಜೊತೆ.
ಸರಿ ಚಿತ್ರಗುಪ್ತರೆ, ನಮ್ಮ ಮುಂದಿನ ಪಯಣ
ಹ್ಮ್ ನಾವಿನ್ನು ಮುಂದಿನ ಪಯಣ ಹಂಪಿ.
ಹಂಪಿ.
ಹ್ಮ್ ಹಂಪಿ ಇದೇ ತರ ಜಾಸ್ತಿ ಗುಂಡಿ ಬಿದ್ದಿದೆ ಅಲ್ಲಿ.
ಹಂಪಿ ಅಂದ್ರೆ ಕೈಲಾಸದ ಪಕ್ಕ ಒಂದು ಹಂಪಿ ಅಂತ ಇದಲ್ಲ, ಅದ?
ಸರಿ ಬರುವ.
ನನ್ನ ಹೆಸರು ನಾನು ಹೇಳಿರುವೆ. ಎಲ್ಲಿ ನಿನ್ನದು
ಅವ್ರ ಮನೆಯಲ್ಲಿ ಇಲ್ಲೇ ಇದಾರೆ.
ಹೆಲ್ಮೆಟ್? ಎಲ್ಲಿ?
ಹೆಲ್ಮೆಟ್ ಬಿಟ್ಟು ಬಂದೆ ಮನೇಲಿ.
ನಾಳೆ
ಮಾನವ, ಇಂಥ ಗುಂಡಿಗೆಲ್ಲ ಬಿದ್ದು ಬಂದ್ರೆ ನನ್ನ ಲೋಕಕ್ಕೆ ಬರುವೆಯಾ?
ಆದ್ರೂ ನಿಮ್ ಕಡೆಯಿಂದ ಒಂದು ಗುಡ್ಡಿ ಪಿಂಚು ನೋಡ, ನಿಮ್ ಕಡೆ ಒಂದು
ಕೆಲವು
ಆರೆ ಬರೋದು ಯಾರು ಬರ್ಬೇಕಿತ್ತು
ಚಿತ್ರಗುಪ್ತರೆ ಏನ್ ಹೇಳುವನು?
ಈ ಗುಂಡಿಯನ್ನು ನೀನೇ ಮುಚ್ಚು ಅಂತ ಹೇಳ್ತಿರುವಲ್ಲ.
ನಾನು ಮುಚ್ಚಲೆ,
ಹಾ
ನೀವು ಮುಚ್ಚಬೇಕು.
ಬ್ಯಾಂಕಿಂದ ದುಡ್ಡು ತಂದು ಕೊಡ್ಲಿ ಇಲ್ಲ.
ಬ್ಯಾಂಕ್ ಇಲ್ಲಿ ಎದುರುಗಡೆನೇ ಇದೆಯಲ್ಲ ಬ್ಯಾಂಕ್.
ಇರಲ್ಲ ಬಿಡಿ, ಗೊತ್ತಿಲ್ಲ, ಗೊತ್ತಿಲ್ಲದೆ ಬಂದಿದ್ದಾರೆ.
ಎಚ್ಚರಿಸು, ಎಚ್ಚರಿಸಿ ಇವ್ರನ್ನ.
ಆಯ್ತು.
ಆಯ್ತು, ಶುಭ.
ಕರೆಂಟ್ ಇಲ್ಲದೆ ಮಾನವರು ಕಂಪ್ಲೇಂಟ್ ಮಾಡಿದ್ದಾರೆ. ಕೆ ಬಿ ಮನುಷ್ಯ ಕರೆಂಟ್ ಇಲ್ಲದೆ ಹದಿನೈದು ದಿವಸ ಆಗಿದೆ ಅಂತ.
ಹಾ, ಕೆಲವು ಉಳು ಮಾನವನೇ, ಯಾಕೆ ಅವರಿಗೆ ವಿದ್ಯುತ್ ಕೊಡ್ತಿಲ್ಲ ಮನೆ ಮನೆಗೆ?
ಎಲ್ಲಿಗೆ? ಎಲ್ಲ ಇದೆ.
ಬಿಲ್ಲಿ ಮಾತ್ರ ಕರೆಕ್ಟ್ ಆಗಿ ಬರ್ತೀರಿ ಬಿಲ್ಲಿಗೆ.
ಮತ್ತೆ ಏಟ್ ಕರೆಂಟ್ ಕೊಟ್ಟಿವಿ ಅದು ಬಿಲ್ ತಗೋಬೇಕಲ್ಲ.
ಒಂದ್ ದಿವಸ ಕೊಡ್ತಾರೆ, ಒಂದ್ ದಿವಸ ಇಲ್ಲ ಅಂತ ಕಂಪ್ಲೇಂಟ್ ಇದೆಯಾ ಚಿತ್ರಗುಪ್ತರ? ನೋಡಿ,
ಇದೆ ಇದೆ ಇಲ್ಲ ಇದೆ.
ಹಾಕಿ ಟಿವಿಲಿ, ಟಿವಿಲಿ ಬರ್ಲಿ ಇವ್ರದ್ದು.
ಹಾ ಹೌದಾ? ಹೆಲ್ಮೆಟ್ ಹಾಕಿ.
ಕೆಲವು ಮಾನವ, ಹೆಲ್ಮೆಟ್ ಹಾಕು, ಆಯ್ತಾ?
ಆಯ್ತು, ಸರಿ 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 ಸರಿ. ಇದೆ ಬೆನ್ನು.
ಮಾಡಿದ್ದೇನೆ.
ಹಾಕಿ ಮಂಡೆಗೆ ಒಂದು ಅವನಿಗೆ.
ಓಯ್
ಹೋಗು ನಿನಗೆ ಶಿಕ್ಷೆ.
ಹೋಗು ನಿನಗೆ,
ಮುಂದಿನ ದಿನಗಳ ಬರುವಾಗ ಹೆಲ್ಮೆಟ್ ಅನ್ನು ಹಾಕಿಕೊಂಡು ಬಾ. ಹೋಗು.
ಹೋಗು.
ಇವರ ನಾಟ ಕಾನೂನು ಪಕ್ಕ ಇದೆ.
ಪಾಪ ಪುಣ್ಯದ ಲೆಕ್ಕ ಬೇಡ.
ಸೊಸೈಟಿಯಲ್ಲಿ ಸಂಘದಲ್ಲಿ ಪೂರ ಸಾಲ ಮಾಡಿರುವೆ ನೀವು.
ಚಿತ್ರಗುಪ್ತರು ಇಲ್ಲಿ ಸಾಲ ಮಾಡಿದ್ರಿ ನೀವು.
ಮತ್ತಿಲ್ಲ, ನಾನು ಬಂದು ಒಂದು ಹದಿನೈದು ದಿವಸ ಆಯ್ತು ಇಲ್ಲಿ ಊಟ ತಿನ್ನಕ್ಕೆ ಏನು ಇಲ್ದೆ ನಾನು ಸಾಲ ಮಾಡಿ ಸಾಲ ಮಾಡಿ ಎಲ್ಲ ಬಜಾಜ್ ಫೈನಾನ್ಸ್ ಎಲ್ಲ ಸಾಲ ಮಾಡಿ ರಂಪ ರಗಳೆ ಆಗಿದ್ದೀನಿ.
ಏನ್
ಹೋಗಕ್ಕೆ ನನ್ನ ಅಂತ ಕರ್ಕೊಂಡು ಬಿಟ್ಟೋಗ್ಬಿಡಿ ದಯವಿಟ್ಟು, ನಂಗೆ ಇರಕ್ ಆಗ್ತಾ ಇಲ್ಲ.
ಚಿತ್ರಗುಪ್ತರ ನಿಮ್ದು ಯಾವ್ದೊಂದು ಒಂದು ಆಯುಧನ ಅಡವಿಡಿ.
ಎಲ್ಲ ಆಯ್ತು ಅಡವಿಟ್ಟು ಉಂಗ್ರ ಎಲ್ಲ ನೋಡಿ, ಇಲ್ಲ ಏನಿಲ್ಲ, ಬರೀ ಜಸ್ಟ್ ಒಂದೆರಡು ಥರ್ಮೋಕೋಲ್ ಉಳಿದವ ಅಷ್ಟೇ.
ಹಂಗಾದ್ರೆ ಒಂದ್ ಕೆಲಸ ಮಾಡ್ತೀರಾ, ಗೂಗಲ್ ಪೇ ಮಾಡಿ ಅವ್ರು.
ಬೇಕಲ್ಲ ಫೋನ್ ಪೇ ಏನಿಲ್ಲಲ್ಲ.
ಸರಿ, ನನ್ ಗದನೆ ಕೊಡಿ, ಹದಿನೈದು ದಿವಸಕ್ಕೆ ಅಡವಿಡಿ. ಹದಿನೈದು ದಿವಸ ಬಂದು ನಾನು ಬಿಡ್ಕೊಡ್ತೀನಿ. ಹ್ಮ್ ನಗೋಡೋದಲ್ಲ, ಸೀರಿಯಸ್ ಆಗಿ ಹೋಗಿ ಕೊಡ್ತೀನಿ.
ಆ ಏನ್ ನವೀನ್ ಅವರೇ ಇದು? ಆ
ಇದು ನಾವು ಮತ್ತೆ ನಮ್ಮ ರಮೇಶ್ ಅವರು ಯಮಧರ್ಮ ಹಾಗೂ ಚಿತ್ರಗುಪ್ತ ಇದರಲ್ಲಿ ಒಂದು ಜನಜಾಗೃತಿ ಮೂಡುವ ಮಾಡುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅಂದ್ರೆ ರಸ್ತೆಗಳೆಲ್ಲ ತುಂಬಾ ಹದಗೆಟ್ಟಿದೆ. ಹಾಗೆ ನಮ್ಮ ಯುವಕರು ಆ ವಯಸ್ಕರು ಸೇರಿ ಬೈಕ್ ನಲ್ಲಿ ಹೆಲ್ಮೆಟ್ ಗಳನ್ನ ಹಾಕದೆ ಹಂಗೆ ಓಡಾಡ್ತಿರ್ತಾರೆ. ಮತ್ತೆ ಕೆಲವು ಇನ್ಸೂರೆನ್ಸ್ ಇರಲ್ಲ, ಕೆಲವು ಸೀಟ್ ಬೆಲ್ಟ್ ಹಾಕಿರಲ್ಲ. ಅವ್ರ ಬಗ್ಗೆ ನಾವು ಜನಜಾಗೃತಿ ಮಾಡ್ತೇವೆ. ಅಂದ್ರೆ ಇಂಥ ವ್ಯವಸ್ಥೆಯಲ್ಲಿ ಇಂಥ ರಸ್ತೆ ರೋಡ್ಗಳಲ್ಲಿ ತಿರುವಾದ ಬಹಳ ಇಕ್ಕಟ್ಟು ರಸ್ತೆಗಳಲ್ಲಿ ಎಲ್ಲ ಜಾಗೃತಿಯಿಂದ ವಹಿಸಿ ಅಂತೇಳಿ ನಮ್ದೊಂದು ಸಣ್ಣ ಒಂದು ಕಾನ್ಸೆಪ್ಟ್. ಯಾರನ್ನು ನಿಷ್ಠುರ ದೂರ್ಬೇಕು ಅಂತ ಅಲ್ಲ. ನಮ್ಮ ರಸ್ತೆಗಳು ತುಂಬಾ ನಮ್ಮ ಕ್ಷೇತ್ರದಲ್ಲಾಗ್ಲಿ ಪಕ್ಕ ಕ್ಷೇತ್ರ ಎಲ್ಲ ತುಂಬಾ ನಮ್ಮ ರಾಜ್ಯಾದ್ಯಂತ ರಸ್ತೆಗಳೆಲ್ಲ ತುಂಬಾ ಹದಗೆಟ್ಟೋಗಿದೆ. ಅದ್ರ ಬಗ್ಗೆ ನಾವು ಜಾಗೃತಿ ಮೂಡಿಸ್ತಾ ಆ ರಸ್ತೆಗಳನ್ನ ಅವರು ಸರಿಪಡಿಸಲಿ ಅಂತ ಈ ಮೂಲಕ ಮನವಿ ಮಾಡ್ತಾ, ಹಾಗೆ ನಮ್ಮ ಜನರಿಗೂ ಅಷ್ಟೇ ನಾವು ಅವರಿಗೆ ಒಂದು ಮನವರಿಕೆ ಮಾಡ್ತಿದ್ದೀವಿ. ಹೆಲ್ಮೆಟ್ ಇಲ್ಲದೆ ಯಾರು ಓಡಾಡಬೇಡಿ, ಟ್ರಿಪಲ್ ರೈಡಿಂಗ್ ಮಾಡಬೇಡಿ, ಮದ್ಯಪಾನ ಮತ್ತೆ ಅದೆಲ್ಲ ಮಾಡಿ ಇದು ಮಾಡಬೇಡಿ ಅಂತೇಳಿ ನಾವೊಂದು ಈ ಮುಖಾಂತರ ನಾವು ಅವರಿಗೆ ಒಳ್ಳೆ ತರದಲ್ಲಿ ಒಂದು ಮನವಿ ಮಾಡ್ತೇವೆ. ಅವರಿಗೆ ಒಂದು ಹಾಸ್ಯದ ಮೂಲಕ ನಾವು ಅವರಿಗೆ ತಿಳಿಯಪಡಿಸ್ತಾ ಇದೀವಿ.
ಏನಿಲ್ಲ, ಇದೊಂದು ಜನಜಾಗೃತಿ ಒಂದು ಅವ್ರಿಗೆ ಒಂದು ಮನವರಿಕೆ ಮಾಡ್ತಿದೀವಿ. ಯಾಕಂತ ಹೇಳಿದ್ರೆ ಈ ಕೆಲವು ಹೆಲ್ಮೆಟ್ ಹಾಕಲ್ಲ, ಆ ಮತ್ತೆ ಸೀಟ್ ಬೆಲ್ಟ್ ಹಾಕಲ್ಲ, ಮತ್ತೆ ಈ ತರ ಗುಂಡಿಗಳು ಗುಂಡಿಗಳಿಗೆ ಎಲ್ಲ ಬಿದ್ರೆ ಫಸ್ಟ್ ಎಲ್ಲ ಜಾಸ್ತಿ ಜನ ಸಾಯ್ತಿದ್ದಾರೆ. ಅದರಲ್ಲಿ ಯುವಕರೇ ಜಾಸ್ತಿ ಜನ ಈಗ ಒಂದು ಲೆಕ್ಕಕ್ಕೆ ಸಿಕ್ತಿದ್ದಾರೆ. ಕೆಲವು ಆ, ಅತ್ಯಂತ ವೇಗ ಓಡಿಸೋದು, ಆ ಮದ್ಯಪಾನ ಮಾಡೋದು, ಹಿಮಲ್ ತಿನ್ನೋದು, ಮತ್ತೆ ಇಸ್ಪೀಟು, ಜೂಜಾಟ ಎಲ್ಲ ಏನೇನ ಮಾಡಿ ಗಾಡಿ ಓಡಿಸೋದು, ಅದಕ್ಕೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಅರಿವು ಜನಗಳಿಗೆಲ್ಲ ಮಾಡ್ತಿದೀವಿ.
ಸಂಚಾರ ನಿಯಮಗಳನ್ನು ಪಾಲನೆ ಮಾಡಬೇಕು.
ಪಾಲನೆ ಮಾಡ್ಬೇಕು. ಯಾಕಂದ್ರೆ ಇಂಥ ಅನಾಹುತಗಳೆಲ್ಲ ಸ್ವಲ್ಪ ಆಗ್ಬಾರ್ದು, ಅದನ್ನ ಆದಷ್ಟು ಸ್ವಲ್ಪ ಕಮ್ಮಿ ಮಾಡ್ಬೇಕು ಅಂತ ಅದೇ ಉದ್ದೇಶ ನಮ್ದು. ಬೇರೆ ಏನೋ ಯಾರಿಗೂ ನೋವು ಮಾಡೋದಲ್ಲ, ಆ ಇನ್ನೊಂದು ಯಾರಿಗೆ ಬೇಜಾರಾಗ್ಬಾರ್ದು, ಬರೀ ಇದು ಇದೇ ಉದ್ದೇಶ ನಮ್ದು. ನಾನು ನಮ್ಮ ಅಧ್ಯಕ್ಷರು ನವೀನ್ ಅವಳಿ ಅವರು ಇದನ್ನೊಂದು ಇದು ಮಾಡೋಣ ಅಂತ ಒಂದು ಕಾನ್ಸೆಪ್ಟ್ ತಗೊಂಡು ಮಾಡೋಣ ಅಂತ ಜನಗಳಿಗೆ ಸ್ವಲ್ಪ ಗೊತ್ತಾಗ್ಲಿ, ಅನಾಹುತ ಯಾಗಾಗುತ್ತೆ, ಹಾ ಜಾಗೃತಿ ಆಗ್ಲಿ ಅಂತ ಅದನ್ನೇ ಒಂದು ಇದ್ ಮಾಡ್ತಿದೀವಿ ಅಷ್ಟೇ.
ಜಾಗೃತಿ ಆಗಲಿ.